ಆಕಾಶದ ಯಾರೋ ಮಾಯಗಾರನು ಚಿತ್ತಾರ ಮಾಡಿ ಹೋಗೋನೇ, ಈ ಭೂಮಿ ಮ್ಯಾಗೆ ಯಾರೋ ತೋಟಗಾರನು ಮಳೆ ಮಾಡ ಮಾಡಿ ಹೋಗೋನೇ. ಬೆಳ್ಳಿ ಹಕ್ಕಿಯಾಗೆ ಹಾರಿ ಹೋಗಿ ನಾವು ಸಂಚಾರ ಮಾಡುವ ಬಾರ. ಆಕಾಶದಾಗ ಯಾರೋ ಮಾಯಗಾರನು ಚಿತ್ತಾರ ಮಾಡಿ ಹೋಗೋನೇ, ಈ ಭೂಮಿ ಮ್ಯಾಗೆ ಯಾರು ತೋಟಗಾರನು ಮಲೆನಾಡ ಮಾಡಿ ಹೋಗೋನೇ. ಸುದ್ದಿ ಇಲ್ಲದೆ ಮೋಡ ಶುದ್ಧಿ ಆಗೋದು, ಸದ್ದಿ ಇಲ್ಲದೆ ಗಾಳಿ ಗಾಳಿ ಆಗೋದು, ತಂಟಿನೇ ಮಾಡದೆ ಒತ್ತುಟ್ಟಿ ಹೋಗೋದು, ಏನೇನು ಮಾಡದೆ ನಾವ್ಯಾಕೆ ಬಾಳೋದು. ಹಾರು ಹಕ್ಕಿನ ತಂದು ಕೂಡಿ ಹಾಕೋದು, ಕಟ್ಟು ಜೇನನ್ನ ಸುಟ್ಟು ತಿಂದು ಹಾಕೋದು, ನರ ಮನಸ ಕಲಿಯಲ್ಲ ಒಳ್ಳೇದು ಮಾಡಲ್ಲ, ಅವ ನಡೆಯೋ ದಾರಿಲಿ ಗರಿಕೇನು ಬೆಳೆಯಲ್ಲ, ಚಿಲಿಪಿಲಿಗಳ ಸರಿಗಮಗಳ ಕಿವಿಯೊಳಗೆ, ನೀರಲೆಗಳ ತಗದಿ ಮಿರಿಯದೆಯೊಳಗೆ, ಬೆಳ್ಳಿ ಹಕ್ಕಿ ಹಾಗೆ ಹಾರಿ ಹೋಗಿ ನಾವು ಸಂಚಾರ ಮಾಡುವ ಬಾರ. ಆಕಾಶದಾಗ ಯಾರೋ ಮಾಯಗಾರನು ಚಿತ್ತಾರ ಮಾಡಿ ಹೋಗೋನೇ, ಈ ಭೂಮಿ ಮ್ಯಾಗೆ ಯಾರೋ ತೋಟಗಾರನು ಮಲೆನಾಡ ಮಾಡಿ ಹೋಗೋನೇ. ಕಾಡು ಸುತ್ತುವ ಆಸೆ ರಾಣಿಗ್ಯಾಕಮ್ಮ, ಕಾಲು ಇಟ್ಟರೆ ಸುತ್ತ ಕಲ್ಲು ಮುಳ್ಳಮ್ಮ, ಏಳೋದು ಬೀಳೋದು ಬಡವರ ಪಾಡಮ್ಮ, ನೀವ್ಯಾಕೆ ಹಾಡಿರಿ ಹಳ್ಳಿ ಹಾಡಮ್ಮ. ಇಲ್ಲಿ ಬೀಸುವ ಗಾಳಿ ಊರಲ್ಯಾಕಿಲ್ಲ, ಇಲ್ಲಿ ಸಿಕ್ಕುವ ಪಾಠ ಶಾಲೆಲ್ಯಾಕಿಲ್ಲ, ಬಂಗಾರ ಸಿಂಗಾರ ಸಾಕಾಗಿ ಹೋಯಿತು, ಅರಮನೆ ಆನಂದ ಬೇಸತ್ತು ಹೋಯಿತು, ಎಳೆಗೆಳಿಸುವ ಮನಸ್ಸಿನ ಭಾರಗಳ, ಜಿಗಿಜಿಗದ ಚಿಂತೆಗಳ ಗುಡ್ಡಗಳ, ಬೆಳ್ಳಿ ಹಕ್ಕಿಯ ಹಾಗೆ ಹಾರಿ ಹೋಗಿ ನಾವು ಸಂಚಾರ ಮಾಡುವ ಬಾರ.
ಆಕಾಶದಾಗ ಯಾರೋ ಮಾಯಗಾರನು ಚಿತ್ತಾರ ಮಾಡಿ ಹೋಗೋನೇ, ಈ ಭೂಮಿ ಮ್ಯಾಗೆ ಯಾರೋ ತೋಟಗಾರನು ಮಲೆನಾಡ ಮಾಡಿ ಹೋಗೋನೇ. ಬೆಳ್ಳಿ ಹಕ್ಕಿ ಹಾಗೆ ಹಾರಿ ಹೋಗಿ ನಾವು ಸಂಚಾರ ಮಾಡುವ ಬಾರ. ಫ್ರೆಂಡ್ಸ್, ಈ ಸಾಂಗ್ ಇಷ್ಟ ಆದರೆ ಪ್ಲೀಸು ಲೈಕ್, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಫ್ರೆಂಡ್ಸ್, ನನ್ನ ಹಾಡು ಹೇಳ್ಬೇಕಾದ್ರೆ ಏನಾದ್ರು ಸ್ವಲ್ಪ ತೊದಲು ಮಿಸ್ಟೇಕ್ ಇದೆ, ದಯವಿಟ್ಟು ಕ್ಷಮೆ ಇರಲಿ.